ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, TATA Ace ಎರಡು ಸಾವಿರ ಹದಿನೆಂಟದು.
TATA Ace ಗೋಲ್ಡ್ ಇದು?
ಗೋಲ್ಡ್.
ಇದೆಷ್ಟು ಮಾಡಲು TATA Ace ಗೋಲ್ಡ್?
ಎರಡು ಸಾವಿರ ಹದಿನೆಂಟು.
ಹದಿನೆಂಟು. ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner.
Documents running ಇದೆ ಗಾಡಿದು?
ಹಾಂ, ಇನ್ಶೂರೆನ್ಸ್ ಫ್ರೇ ಎಫ್ ಸಿ ಮಾಡಿಕೊಡ್ತಾರೆ, ಇನ್ಶೂರೆನ್ಸು ಲ್ಯಾಪ್ಸ್ ಇದೆ. ಎಫ್ ಸಿ ಒಂದು ತಿಂಗ್ಳು ಇರಬೇಕು.
ಹಾಂ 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 ಅದೇ
ಇನ್ಶೂರೆನ್ಸು ಒಂಬತ್ತು ತಿಂಗಳಿದೆ ಇವತ್ತಿಗೆ ಕರೆಕ್ಟಾಗಿ.
ಒಂಬತ್ತು ತಿಂಗಳೈತೆ.
ಹ್ಞೂ.
ಲೋನ್ ಐತೆ ಬೈ ಗಾಡಿ ಮೇಲೆ ಏನಾರ?
ಲೋನ್ ಇಲ್ಲ.
ಲೋನ್ ಇಲ್ಲ.
ಹಾಂ, ಚೋಳದಲ್ಲಿ ಲೋನ್ ಇತ್ತು, ಕ್ಲೋಸ್ ಆಗಿದೆ.
ಕ್ಲಿಯರ್ ಮಾಡಿಸಿದ್ರಾ?
ಹಾಂ, ಲೋನ್ ಮಾ ಲೋನ್ ಕ್ಲಿಯರ್ ಮಾಡಿದ್ದೀನಿ ಅದು.
TATA Ace ಗೋಲ್ಡ್ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು?
ನನ್ನ ರನ್ನಿಂಗು ಎಂಬತ್ತು ಸಾವಿರ ಚಿಲ್ಲರೆ ಆಗಿದೆ.
ಟೈರ್ ಕಂಡೀಷನ್?
ಎಂಬತ್ತ ಎಪ್ಪತ್ತಾಗಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟಯರ್ ಹಿಂದೆ ಎರಡು ಹೊಸದಿದ್ದಾವೆ, ಚೆನ್ನಾಗಿದೆ.
ಹ್ಞೂ, ಚೆನ್ನಾಗೈತೆ.
ಮೂರು ಟಯರ್ ಚೆನ್ನಾಗಿದೆ ಸರ್, ಒಂದು ಟಯರು ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಞೂ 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 ಈ ಟಾಟಾ ಟಾಟಾ ಏಸ್ ಎಲ್ಲಿ ಬರುತ್ತೆ ಲೊಕೇಶನು?
ಹಾಂ. ಇದು ಶಿವಮೊಗ್ಗ.
ಶಿವಮೊಗ್ಗ.
ಹ್ಞೂ, ನಮ್ಮ ಗ್ಯಾರೇಜಲ್ಲೇ ಇದೆ ಗಾಡಿ.
ನಿಮ್ಮ ಗ್ಯಾರೇಜಲ್ಲಿ ಐತಾ?
ಹೌದು.
ಈ ಗಾಡಿ ತೊಟ್ಟಿ ಗಿಟ್ಟಿ ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ತೊಟ್ಟಿ ಎಲ್ಲ ಹೊಸದು.
ಇಲ್ಲ, ಹೊಸ ತೊಟ್ಟಿ ಹಾಕ್ಸಿದ್ದೀರಾ?
ಹೌದು, ಇದು ಬಿಟ್ಟರೆ ಹದಿನಾಲ್ಕರದ್ದು ಇದೆ, ಅದರದ್ದು ಹೊಸ ತೊಟ್ಟಿ.
ಇನ್ನೊಂದು ಟಾಟಾ ಏಸ್ ಇನ್ನೊಂದು ಇದೆಯಾ?
ಹದಿನಾಲ್ಕರದ್ದು ಇದೆ.
ಹಾಂ ಹಾಂ ಹದಿನೆಂಟರದ್ದು.
ಅದು ಹೊಸ ತೊಟ್ಟಿ, ಇದು ಹದಿನೆಂಟರದ್ದು.
ಅದಷ್ಟು ನಿಮ್ಮ ಗ್ಯಾರೇಜಲ್ಲೇ ಇದೆಯಾ ಗಾಡಿನೂ?
ಸರ್?
ನಿಮ್ಮ ಗ್ಯಾರೇಜಲ್ಲೇ ಐತಾ ಆ ಗಾಡಿನೂ?
ಹಾಂ, ಗ್ಯಾರೇಜಲ್ಲೇ ಇದೆ, ಗ್ಯಾರೇಜಲ್ಲಿ.
ಬಂದರೆ ಎರಡು ಗಾಡಿ ನೋಡ್ಬೋದು.
ಹೌದು.
ಹದಿನೆಂಟರ ಮಾಡಲೊಂದು, ಹದಿನಾಲ್ಕರ ಮಾಡಲೊಂದು.
ಹ್ಞೂ.
ಇವಾಗ ಕಳಿಸಿರೋದು ಹದಿನೆಂಟರ ಮಾಡಲ್ ಟಾಟಾ ಏಸ್ ಅಲ್ಲ?
ಈಗ ಹದಿನೆಂಟು ಮಾಡಲ್ದು.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು TATA Ace ಗೋಲ್ಡು?
ಇದು ಮೂರು ನಲ್ವತ್ತು ಫೈನಲ್ಲು.
ಫೈನಲ್ ಮೂರು ನಲ್ವತ್ತು.
ಹೌದು.
ಲೋನ್ ಸಿಗುತ್ತಾನೆ ಗಾಡಿಗೆ?
ಲೋನ್ ಆಗುತ್ತೆ.
ಲೋನ್ ಸಿಗುತ್ತೆ.
ಹಾಂ.
ಮೂರು ನಲ್ವತ್ತು ಅಂದರೆ ಒಂದು ಎರಡು ಎರಡು ಆಗ್ತದೆ?
ಒಂದು ಎರಡು ಎಂಬತ್ತರವರೆಗೆ ಲೋನ್ ಆಗುತ್ತೆ.
ಎರಡು ಎಂಬತ್ತು ಲೋನ್ ಆಗುತ್ತೆ. ಮೂರು ನಲ್ವತ್ತು ಫೈನಲ್ ಬೈ ಗಾಡಿ ಇದು?
ಇಲ್ಲ. ಹಾಂ.
ಮೂರು ನಲ್ವತ್ತು ಫೈನಲ್ ಗಾಡಿ ಇದು?
ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಓಕೆ.